ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಒಂದು ಸಂತೋಷದ ವಿಚಾರವನ್ನು ನಾನಿವತ್ತು ಹೇಳ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಅದಕ್ಕೆ ಸಂಬಂಧಪಟ್ಟಂತೆ ಅದ್ಭುತವಾದ ಲೀಲೆಯನ್ನು ಕೇಳ್ಬಿಡೋಣ ಸ್ನೇಹಿತರೆ. ಸ್ನೇಹಿತರೆ, ಬಾಬಾರವರು ಮಹಳಸಾಪತಿಯವರಿಗೆ ತಮ್ಮ ಪವಿತ್ರ ಪಾದುಕೆಗಳನ್ನು ನೀಡಿದರು. ಅಖಂಡ ನಾಮ ಸಪ್ತಮಂ ವಿಜಯವಾಡದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಅದರ ಅಂಗವಾಗಿ ಸಾಯಿಬಾಬಾರವರ ಪಾದುಕೆಗಳನ್ನು ಆಂಧ್ರ ಪ್ರದೇಶದ ಹಲವಾರು ಜಾಗಗಳಿಗೆ ಕೊಂಡೊಯ್ಯಲಾಗುತ್ತಿತ್ತು. ಮಚಲಿಪಟ್ಟಣಕ್ಕೆ ಬಂದ ನಂತರ ಪಾದುಕೆಗಳನ್ನು ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡಿಕೊಂಡು ವಿಜಯವಾಡಕ್ಕೆ ತೆಗೆದುಕೊಂಡು ಹೋಗುವಂತೆ ನಿರ್ಧರಿಸಲಾಯಿತು. ಅಂತೆಯೇ ಪಾದುಕೆಗಳನ್ನು ಭಾರವಾದ ಮರದ ಪಲ್ಲಕ್ಕಿಯಲ್ಲಿ ಇರಿಸಿ 50 ಮೈಲು ದೂರದ ವಿಜಯವಾಡಕ್ಕೆ ತೆಗೆದುಕೊಂಡು ಹೋಗಲಾಗುತ್ತಿತ್ತು. ಭಕ್ತರು ಪಲ್ಲಕ್ಕಿಯನ್ನು ಮಾರ್ಗ ಮಧ್ಯದಲ್ಲಿ ಎಲ್ಲೂ ನಿಲ್ಲಿಸದೆ ನಿರಂತರವಾಗಿ ಸಾಯಿ ನಾಮ ಜಪವನ್ನು ಮಾಡುತ್ತಲೇ ಹೊತ್ತುಕೊಂಡು ಹೋಗುತ್ತಿದ್ದರು. ಸ್ವಲ್ಪ ಸಮಯ ಕ್ರಮಿಸಿದ ಬಳಿಕ ಎಲ್ಲರೂ ಬಹಳ ಸುಸ್ತಾಗಿ ಬಸವಳಿದು ಹೋಗಿದ್ದರು. ಅವರ ಭುಜಗಳು ಬಹಳ ನೋಯಲು ಪ್ರಾರಂಭಿಸಿದವು. ಆದರೂ ಅವರು ಪಲ್ಲಕ್ಕಿಯನ್ನು ಹೊತ್ತು ನಡೆಯುವುದನ್ನು ಮುಂದುವರಿಸಿದರು. ಆ ಗುಂಪಿನಲ್ಲಿದ್ದ ಭಕ್ತರೊಬ್ಬರು ಪಲ್ಲಕ್ಕಿ ಉತ್ಸವದ ಪ್ರಾರಂಭಕ್ಕೆ ಮುಂಚೆ ಬಾಬಾರವರನ್ನು ಸ್ಮರಣೆ ಮಾಡಿಕೊಂಡು ಒಂದು ತೆಂಗಿನಕಾಯಿಯನ್ನು ಒಡೆದಿದ್ರು. ಹಾಗಾಗಿ ಆ ತೆಂಗಿನಕಾಯಿಯ ಚೂರುಗಳನ್ನು ಪಲ್ಲಕ್ಕಿ ಹೊತ್ತು ನಡೆಯುತ್ತಿದ್ದವರೆಲ್ಲರಿಗೂ ನೀಡಿದರು. ಆ ಸಮಯದಲ್ಲಿ ಅವರ ಎಡಭಾಗದಲ್ಲಿ ಸಾಧು ಒಬ್ಬರು ನಿಂತಿರುವುದನ್ನು ಕಂಡು ಅವರಿಗೂ ಕೂಡ ತೆಂಗಿನಕಾಯಿ ಚೂರೊಂದನ್ನು ನೀಡಿದರು. ಆ ಸಾಧುವು ಹಣೆಗೆ ವಿಭೂತಿ ಪಟ್ಟಿಯನ್ನು ಬಳಿದುಕೊಂಡಿದ್ದರು. ಮಧ್ಯದಲ್ಲಿ ಕುಂಕುಮವನ್ನು ಇಟ್ಟುಕೊಂಡಿದ್ದರು. ಕೆಲವೇ ಕ್ಷಣದಲ್ಲಿ ಪಲ್ಲಕ್ಕಿಯನ್ನು ಹೊತ್ತು ನಡೆಯುತ್ತಿದ್ದವರು ಬೇಗ ಬೇಗನೆ ಓಡಲು ಪ್ರಾರಂಭಿಸಿದರು. ಯಾಕಂದರೆ ಸಂಜೆ 5 ಗಂಟೆಯ ಒಳಗೆ ಅವರು ವಿಜಯವಾಡವನ್ನು ತಲುಪಬೇಕಾಗಿತ್ತು. ಹಾಗೆ ಸುಮಾರು 5 ಮೈಲು ಕ್ರಮಿಸಿದ ನಂತರ ಅವರು ಮತ್ತೆ ಅದೇ ಸಾಧುವನ್ನು ತಮ್ಮ ಎಡಭಾಗದ ರಸ್ತೆಯ ಬದಿಗೆ ನಿಂತಿರುವುದನ್ನು ಕಂಡು ಆಶ್ಚರ್ಯಚಕಿತರಾದರು. ಯಾವುದೇ ವಾಹನಗಳು ಪಲ್ಲಕ್ಕಿ ಹೊತ್ತುಕೊಂಡು ಬರುತ್ತಿರುವುದನ್ನು ಹಿಂದೆ ಹಾಕಿರದಿದ್ದರೂ ಸಹ ಈ ಸಾಧುವು ತಮಗಿಂತ ಮುಂಚೆ ಅಲ್ಲಿಗೆ ಹೇಗೆ ಬಂದರು ಎಂಬ ಸಮಸ್ಯೆ ಅವರನ್ನು ಕಾಡತೊಡಗಿತು. ಅಂದರೆ ಇವರ ಮುಂದೆ ಯಾವುದೇ ವಾಹನವು ದಾಟ್ಕೊಂಡು ಹೋಗಿರಲಿಲ್ಲ. ಈ ಸಾಧು ಹೇಗೆ ನಮಗಿಂತ ಮೊದಲು ಇಲ್ಲಿಗೆ ಬಂದರು, ಅಲ್ಲೇ ಇದ್ರಲ್ಲ ಇವರು ಅವಾಗ ಅಂಥೇಳಿ ಇಲ್ಲಿ ಯೋಚನೆ ಮಾಡಿದ್ದು ಸ್ನೇಹಿತರೆ ಅವರು. ಕೊನೆಗೂ ಅವರು ತಾವು ಹೋಗಿ ಸೇರಬೇಕಾಗಿದ್ದ ವಿಜಯವಾಡವನ್ನು ತಲುಪಿದರು. ಅಲ್ಲಿಗೆ ತಲುಪಿದ ನಂತರ ಸಾಯಿಬಾಬಾರವರ ವಿಗ್ರಹವನ್ನು ನೋಡಿ ಅವರೆಲ್ಲರೂ ದಂಗಾಗಿ ಹೋದರು. ಯಾಕಂದರೆ ಆ ವಿಗ್ರಹದ ಹಣೆಯ ಮೇಲೆ ವಿಭೂತಿಯ ಗೆರೆಗಳಿದ್ದು ಅದರ ಮಧ್ಯಭಾಗದಲ್ಲಿ ಕುಂಕುಮವಿತ್ತು. ದಾರಿಯಲ್ಲಿ ನಡೆದು ಬರುವಾಗ ಭಕ್ತರೆಲ್ಲರೂ ದಾರಿಯುದ್ದಕ್ಕೂ ಆ ಸಾಧು ಯಾರೆಂದು ಯೋಚಿಸ್ತಾ ಇದ್ರಲ್ಲ, ಆ ವಿಗ್ರಹವನ್ನು ನೋಡಿದ ನಂತರ ತಾವು ದಾರಿಯಲ್ಲಿ ಭೇಟಿ ಮಾಡಿದ ಸಾಧುವು ಬೇರೆ ಯಾರೂ ಆಗಿರದೆ ಸ್ವತಃ ಸಾಯಿಬಾಬಾರವರೇ ಎಂದು ಮನಗಂಡ್ರು. ನಾನು ಭಕ್ತರ ಜೊತೆ ಸದಾ ಇರ್ತೀನಿ ಅನ್ನುವ ಸೂಚನೆಯನ್ನು ಬಾಬಾ ಈ ಪವಾಡದ ರೀತಿಯಲ್ಲಿ ಮಾಡಿ ತೋರಿಸಿದ್ದರು. ಆ ಕ್ಷಣದಲ್ಲಿ ಅವರ ಸುಸ್ತು ಮಾಯವಾಗಿ ಅವರೆಲ್ಲರೂ ಮನದಲ್ಲಿ ಅತ್ಯಂತ ಸಂತಸಗೊಂಡರು. ಹಾಗೆ ಆ ಸಮಯದಲ್ಲಿ ನಡೆದ ಮತ್ತೊಂದು ಲೀಲೆ ಈ ರೀತಿ ಇದೆ. ವಯಸ್ಸಾದ ಮಹಿಳೆಯರೊಬ್ಬರು ಪಲ್ಲಕ್ಕಿ ಹೊತ್ತು ನಡೆಯುತ್ತಿದ್ದ ಭಕ್ತರಿಗಾಗಿ ಟೀ ಹಾಗೂ ಬಿಸ್ಕತ್ತನ್ನು ತೆಗೆದುಕೊಂಡು ಬಂದಿದ್ರು. ಆ ದಿನ ಮಧ್ಯಾಹ್ನದ ವೇಳೆಯಲ್ಲಿ ಆ ಮಹಿಳೆ ಮಲಗಿದ್ದಾಗ ಬಾಬಾರವರು ಆಕೆಯ ಕನಸಿನಲ್ಲಿ ಕಾಣಿಸಿಕೊಂಡು, ಪಲ್ಲಕ್ಕಿಯನ್ನು ಹೊತ್ತು ನಡೆದುಕೊಂಡು ಬರುತ್ತಿರುವ ನನ್ನ ಭಕ್ತರು ತುಂಬ ಸುಸ್ತಾಗಿ ಹಸಿದಿದ್ದಾರೆ, ಅವರಿಗೆ ಉಪಹಾರವನ್ನು ತೆಗೆದುಕೊಂಡು ಹೋಗುವಂತೆ ಕೇಳಿಕೊಂಡಿದ್ದರು. ಈ ರೀತಿಯಾಗಿ ಆಕೆಗೆ ಕನಸು ಬಿದ್ದಿತ್ತು. ಆಕೆ ಕೂಡಲೇ ಆಶ್ಚರ್ಯದಿಂದ ಕಣ್ಣು ತೆರೆದವಳೆ ಟೀ ಮತ್ತು ಬಿಸ್ಕತ್ತನ್ನು ತಯಾರು ಮಾಡಿಕೊಂಡು ಹಾಗೆ ಟೀಯನ್ನು ಮಾಡ್ಕೊಳ್ತಾಳೆ. ಆಕೆ ಕೂಡಲೇ ಬಿಸ್ಕತ್ ಪೊಟ್ಟಣವನ್ನು ಖರೀದಿಸಿ ಆ ಭಕ್ತರು ಯಾವ ಸ್ಥಳದಲ್ಲಿ ಇರ್ತಾರಂತ ಹೇಳಿ ತಿಳಿಯದಿದ್ದ ಕಾರಣ ನೇರವಾಗಿ ಮಂದಿರಕ್ಕೆ ತೆಗೆದುಕೊಂಡು ಬರ್ತಾರೆ. ಆಕೆಗೆ ಯಾವ ಭಕ್ತರ ಪರಿಚಯವಾಗಲಿ ಅಥವಾ ಎಷ್ಟು ಜನ ಭಕ್ತರಿದ್ದಾರೆಂಬುದಾಗಲಿ ತಿಳಿದಿರಲಿಲ್ಲ. ದಾರಿಯಲ್ಲಿ ನಡೆದುಕೊಂಡು ಬರುತ್ತಿರಬೇಕಾದರೆ ಮಂದಿರದ ಕಡೆ ಹೋಗುತ್ತಿದ್ದ ಭಕ್ತರ ಗುಂಪನ್ನು ನೋಡಿ ತಾವು ತಂದ ಆಹಾರವನ್ನು ಅವರಿಗೆ ನೀಡಬೇಕೆಂಬುದನ್ನು ಮನಗಾಣ್ತಾರೆ. ಅಂದರೆ ಬಾಬಾರವರೇ ಅವರಿಗೆ ತಕ್ಕ ಹಾಗೆ ಎಲ್ಲ ರೀತಿಯಲ್ಲೂ ಒಂದು ಮಾರ್ಗದರ್ಶನವನ್ನು ಈ ರೀತಿಯಾಗಿ ನೀಡ್ತಾರೆ ಸ್ನೇಹಿತರೆ. ಬಾಬಾರವರ ಪಾದುಕೆಯನ್ನು ಶಿರಡಿಯಿಂದ ನಾವು ಹೊತ್ತು ತರ್ತೀವಿ ಅಂತೇಳಿ ನಾವು ಅನ್ಕೊಳ್ತೀವಿ. ಬಾಬಾರವರು ಕೂಡ ಸ್ವಯಂ ನಮ್ಮ ಜೊತೆ ಇರ್ತಾರೆ ಸ್ನೇಹಿತರೆ. ಎಲ್ಲ ರೀತಿಯಲ್ಲೂ ನಮಗೆ ಸಹಾಯವನ್ನು ಮಾಡ್ತಾ ಇರ್ತಾರೆ. ನಾವು ಅವರನ್ನು ಯಾವ ರೀತಿಯಲ್ಲಿ ಭಕ್ತಿ ಭಾವ ಶ್ರದ್ಧೆಯಿಂದ ಪೂಜಿಸ್ತೀವೋ, ಸ್ಮರಿಸ್ತೀವೋ, ಸೇವೆ ಮಾಡ್ತೀವೋ ಆ ಎಲ್ಲದರ ಮೇಲೆಯೂ ಅವರ ಗಮನ ಇರುತ್ತೆ. ಅದಕ್ಕೆ ತಕ್ಕ ಹಾಗೆ ಆ ಸಮಯಕ್ಕೆ ಸರಿಯಾಗಿ ನಮಗೆ ಯಾವುದೇ ರೀತಿ ಸಮಸ್ಯೆಗಳು ಬಾರದಂತೆ ಅವರು ನಮ್ಮನ್ನು ಕಾಪಾಡ್ತಾರೆ, ರಕ್ಷಣೆ ಮಾಡ್ತಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ಅವರು ಹೇಳಿದಂತೆ 11 ವಚನಗಳಲ್ಲಿ, ನೀನು ನನ್ನ ಪಾದಗಳಲ್ಲಿ ನಂಬಿಕೆ ಇಟ್ಟು ಶರಣಾದರೆ ನಾನು ನಿನ್ನ ಸಮಸ್ತ ಭಾರವನ್ನು ಭರಿಸ್ತೀನಿ, ನಿನ್ನ ಎಲ್ಲ ಪಾಪಗಳನ್ನು ತೊಳಿತೀನಿ, ನೀನು ಇಚ್ಛಿಸಿದ ಇಚ್ಛೆಗಳನ್ನು ಪೂರ್ಣಗೊಳಿಸಿ ನಿನ್ನ ಜೀವನಕ್ಕೆ ಒಂದು ಅರ್ಥವನ್ನು ಕಲ್ಪಿಸಿಕೊಡ್ತೀನಿ ಅಂತ ಏನು ಭರವಸೆ ಕೊಟ್ಟಿದ್ದಾರಲ್ಲ, ಅದರ ಪ್ರಕಾರನೇ ಇಂದಿಗೂ ಕೂಡ ಸಚೇತರಾಗಿ ನಮ್ಮ ಜೀವನವನ್ನು ಬೆಳಗಿಸ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಇನ್ನೊಂದು ಸಂತೋಷದ ವಿಚಾರವನ್ನು ಹೇಳ್ತೀನಿ ಅಂದಿದ್ದಲ್ಲ ಸ್ನೇಹಿತರೆ, ಅದೇ ರೀತಿ ಶಿರಡಿಯಿಂದ ಪಾದುಕೆಗಳು ದಾವಣಗೆರೆಗೆ ಬರ್ತಾ ಇದ್ದಾವೆ ಸ್ನೇಹಿತರೆ. ಅದು ಕೂಡ ಏಪ್ರಿಲ್ ತಿಂಗಳ 14 ಮತ್ತು 15ನೇ ತಾರೀಕು ಈ 2 ದಿನಗಳು ಕೂಡ ಪಾದುಕೆಗಳು ದರ್ಶನಕ್ಕೆ ಇರ್ತವೆ ಭಕ್ತರಿಗಾಗಿ. ಹಾಗಾಗಿ ಯಾರಿಗೆಲ್ಲ ಶಿರಡಿಗೆ ಹೋಗಲಿಕ್ಕೆ ಆಗೋದಿಲ್ಲ ಅವರು ಖಂಡಿತವಾಗಿಯೂ ದಾವಣಗೆರೆಗೆ ಹೋಗಿ ನೀವು ಬಾಬಾರವರ ಪಾದುಕೆಗಳನ್ನು ದರ್ಶನ ಮಾಡ್ಬೋದು ಸ್ನೇಹಿತರೆ. ಬಾಬಾರವರು ಧರಿಸಿದ್ದ ಪಾದುಕೆಗಳು ಅಲ್ಲಿಗೆ ಬರ್ತಾ ಇದ್ದಾವೆ ಅಂದರೆ ಖಂಡಿತ ಬಾಬಾರವರು ಅಲ್ಲಿಗೆ ಬರ್ತಾ ಇದ್ದಾರೆ ಅಂತಲೇ ಅರ್ಥ. ನಮಗೋಸ್ಕರ ಈ ರೀತಿಯಾಗಿ ನಮ್ಮನ್ನು ನೋಡ್ಲಿಕ್ಕೋಸ್ಕರ ಬಾಬಾರವರು ಈ ರೀತಿಯಾಗಿ ಕೆಲವು ದಿನಗಳನ್ನು ಆಯ್ಕೆ ಮಾಡಿಕೊಂಡು ತನ್ನ ಭಕ್ತರನ್ನು ನೋಡಲಿಕ್ಕೂ ಬರ್ತಾರೆ ಸ್ನೇಹಿತರೆ. ಅದೇ ರೀತಿ ಬಾಬಾರವರು ಇದೇ ಏಪ್ರಿಲ್ ತಿಂಗಳು 14ನೇ ತಾರೀಕು ಮತ್ತು 15ನೇ ತಾರೀಕು ದಾವಣಗೆರೆಯ
ಸಾಯಿಬಾಬಾ ಮಂದಿರಕ್ಕೆ ಬರ್ತಾ ಇದ್ದಾವೆ.
ಖಂಡಿತವಾಗಿಯೂ ನೀವು ಯಾರಿಗೆಲ್ಲ ಅನುಕೂಲ ಇದೆಯೋ ಹೋಗಿ ದರ್ಶನ ಭಾಗ್ಯವನ್ನು ಪಡ್ಕೊಳ್ರಿ. ಅಂದರೆ ದಾವಣಗೆರೆ ಸುತ್ತಮುತ್ತ ಆಗಿರ್ಬೋದು, ಇಲ್ಲ ನಾವು ಬರ್ತೀವಿ ದಾವಣಗೆರೆಗೆ, ನಾವು ಹೋಗ್ತೀವಿ ಬಾಬಾರವರ ಪಾದುಕೆಗಳ ದರ್ಶನವನ್ನು ಪಡ್ಕೊಳ್ತೀವಿ ಅಂದರೆ ಖಂಡಿತವಾಗಿಯೂ ನೀವು ಎಷ್ಟು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಬಾಬಾರವರಲ್ಲಿ ಒಂದು ವಿಶ್ವಾಸ ಬಿಟ್ಟು ಅಲ್ಲಿಗೆ ಹೋಗ್ತೀರೋ, ಬಾಬಾರವರ ಪಾದುಕೆಗಳ ದರ್ಶನಕ್ಕೆ ಹೋಗ್ತೀರೋ ಅಷ್ಟೇ ನಿಮ್ಮ ಕಷ್ಟಗಳು ದುಃಖಗಳು ಸಮಸ್ಯೆಗಳು ದೂರವಾಗ್ತವೆ. ಇದು ಒಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಖಂಡಿತವಾಗಿಯೂ ಬಾಬಾರವರ ಪಾದುಕೆಗಳ ದರ್ಶನವನ್ನು ಮಾಡಿ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳಿ. ಇದು ಒಂದು ಅದೃಷ್ಟದ ಸುಸಮಯ ಅಂತಲೇ ಹೇಳ್ಕೊಳ್ಬೋದು ಸ್ನೇಹಿತರೆ. ಹಾಗಾಗಿ ಯಾರಿಗೆಲ್ಲ ಹೋಗಲಿಕ್ಕೆ ಸಾಧ್ಯ ಆಗುತ್ತೋ ನೀವು ಖಂಡಿತವಾಗಿಯೂ ದಾವಣಗೆರೆಗೆ ಹೋಗಿ ಬಾಬಾರವರ ಪಾದುಕೆಗಳ ದರ್ಶನವನ್ನು ಪಡ್ಕೊಳ್ಳಿ ಸ್ನೇಹಿತರೆ. ಶಿರಡಿಯಿಂದ ಬಾಬಾರವರ ಪಾದುಕೆಗಳು ಯಾವ ಮಂದಿರಕ್ಕೆ ಬರ್ತವೆ ಅಂತೇಳಿ ನೀವು ದಾವಣಗೆರೆಗೆ ಹೋಗಿ ಎಲ್ಲಾದರೂ ವಿಚಾರ ಮಾಡಿದರೆ.
ನಿಮಗೆ ಸರಿಯಾದ ವಿಳಾಸವನ್ನು ಕೊಡುವವರು ಇದ್ದಾರೆ ಸ್ನೇಹಿತರೆ, ಸಾಯಿ ಭಕ್ತರಾಗಿ. ಅಂದರೆ ಬಾಬಾರವರು ಎಲ್ಲ ರೀತಿಯಲ್ಲೂ ಒಂದು ಪರಿಪೂರ್ಣವಾದ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ನೀವು ಬರುವ ಮನಸ್ಸು ಮಾಡಿದರೆ, ನಾನು ಬಾಬಾರವರನ್ನ ಕಾಣಬೇಕು, ಅವರ ಪಾದುಕೆಗಳ ದರ್ಶನವನ್ನು ಮಾಡಬೇಕು, ಜೀವನವನ್ನು ಕೃತಾರ್ಥರನ್ನಾಗಿಸ್ಬೇಕು ಅಂತೇಳಿ ನಾವು ಹೇಗೆ ಅಂದ್ಕೊಳ್ತೀವಲ್ವ, ಅದೇ ರೀತಿ ಅವರು ಕೂಡ ಅಷ್ಟೇ ನಿರೀಕ್ಷೆಯಿಂದ ನೀವು ಬರ್ತೀರಾ ಅಂಥೇಳಿ ನಿಮ್ಮ ದಾರಿಯನ್ನು ಸ್ವಚ್ಛಗೊಳಿಸ್ತಾ ಇರ್ತಾರೆ, ದಾರಿಯನ್ನು ಕಾಯ್ತಾ ಇರ್ತಾರೆ. ಅಂದರೆ ನಿಮ್ಮ ದಾರಿಯಲ್ಲಿರುವ ಅಡ್ಡಿ ಆತಂಕಗಳನ್ನು, ಸಮಸ್ಯೆಗಳನ್ನಾಗಿರ್ಬೋದು, ಇಲ್ಲವೇ ಆತಂಕಗಳಾಗಿರೋ, ಇಲ್ಲವೇ ಎಲ್ಲಿದೆಯೋ, ಯಾವ ರೀತಿಯಲ್ಲಿ ಹೇಗೆ ಹೋಗಬೇಕೋ ಎಲ್ಲ ಆತಂಕಗಳನ್ನು ಅವ್ರು ದೂರ ಮಾಡ್ತಾರೆ. ಯಾಕಂದರೆ ಸ್ವಯಂ ಅವರೇ ನಿಮ್ಮ ಮಾರ್ಗದರ್ಶನ ಮಾಡ್ತಾರೆ. ಆ ನಂಬಿಕೆಯೊಂದಿಗೆ ಶಿರಡಿಯಿಂದ ನೇರವಾಗಿ ದಾವಣಗೆರೆ ಶಿರಡಿ ಮಂದಿರಕ್ಕೆ ಬರ್ತಾ ಇರುವ ಪಾದುಕೆಗಳ ದರ್ಶನವನ್ನು ಮಾಡಿಕೊಂಡು ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಂಕಷ್ಟಗಳನ್ನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಬದುಕಲಿಕ್ಕೆ ಒಂದು ಅವಕಾಶ, ಸಮಸ್ಯೆಗಳ ಪರಿಹಾರ ಆಗಿರ್ಬೋದು, ಇನ್ಯಾವುದೇ ರೀತಿ ಸಮಸ್ಯೆಗಳಿರ್ಬೋದು ನಿಮಗೆ, ಅವೆಲ್ಲವನ್ನು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿಬಿಡಿ. ನೀವು ಕೂಡ ಅವರ ಪಾದಗಳಲ್ಲಿ ಶರಣಾಗ್ಬಿಡಿ, ಸಂಪೂರ್ಣವಾಗಿ ಶರಣಾಗ್ಬಿಡ್ರಿ, ಯಾವುದೇ ರೀತಿ ಅಳುಕಿಲ್ಲದೆ, ಸಂದೇಹವಿಲ್ಲದೆ. ಈ ರೀತಿಯಾಗಿ ನೀವು ಅವರ ಪಾದಗಳಲ್ಲಿ ಸಂಪೂರ್ಣವಾಗಿ ಶರಣಾಗಿದ್ದೆ ಆದರೆ ನಿಮ್ಮ ಜೀವನದಲ್ಲಿ ಕಂಡು ಕೇಳರಿಯದ ಅದ್ಭುತ ಚಮತ್ಕಾರಗಳೇ ಆಗ್ತವೆ, ಅವಕಾಶಗಳೇ ಸಿಗ್ತವೆ. ಅದೃಷ್ಟದ ರೀತಿಯಲ್ಲಿ ನಿಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗ್ತಾ ಹೋಗುತ್ತೆ. ಗುರುವು ಇಚ್ಛಿಸಿದ ರೀತಿಯಲ್ಲಿ ನಮ್ಮ ಜೀವನ ಪರಿಪೂರ್ಣವಾಗಿ ಒಂದು ಒಳ್ಳೆಯ ದಡವನ್ನು ಖಂಡಿತವಾಗಿಯೂ ಸೇರುತ್ತೆ ಸ್ನೇಹಿತರೆ. ಯಾಕಂದರೆ ನಮ್ಗೆ ಯಾವುದು ಸರಿ, ಯಾವುದು ತಪ್ಪು, ಯಾವ ನಿರ್ಧಾರ ತೊಗೊಳ್ಬೇಕು, ಯಾವ ನಿರ್ಧಾರ ತೊಗೊಳ್ಬಾರ್ದು, ನಾವು ಏನು ಮಾಡಬೇಕು, ಇಲ್ಲ ನಾವು ಈ ನಿರ್ಧಾರ ತಗೊಂಡು ಈ ದಾರಿಯಲ್ಲಿ ಹೋದರೆ ಮುಂದೆ ಏನಾಗುತ್ತೆ, ಯಾವುದ್ರ ಬಗ್ಗೆಯೂ ನಮ್ಗೆ ಗೊತ್ತಿರೋದಿಲ್ಲ ಅಲ್ವಾ. ಆದರೆ ಆ ಗುರುವಿನ ಶರಣದಲ್ಲಿ ನಾವಿದ್ದಾಗ ನಮಗೆ ಯಾವುದು ಉತ್ತಮ, ನಮಗೆ ಯಾವುದು ಸರಿ, ನಮ್ಗೆ ಯಾವುದು ಒಳ್ಳೆಯದು ಎಲ್ಲವನ್ನ ಅವರು ಪರಿಶೀಲನೆ ಮಾಡಿ ಸಿದ್ಧಗೊಳಿಸಿ ನಮಗೆ ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ಕರುಣಿಸ್ತಾರೆ ಸ್ನೇಹಿತರೆ. ಅಂತಹ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಹಾಗಾಗಿ ನಿಮಗೆ ಇದು ಒಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ನೀವು ಕೂಡ ಇಲ್ಲಿ ಹೋದಾಗ ಏನಾದರೂ ಒಂದು ಸೇವೆಯನ್ನು ಮಾಡಿ ಸ್ನೇಹಿತರೆ. ಅದರಲ್ಲೂ ಒಂದು ಸೇವೆಯನ್ನು ನಾನು ಹೇಳ್ತೀನಿ, ಅದು ವಿಶೇಷವಾದ ಸೇವೆಯಾಗಿರುತ್ತೆ. ಅದು ನೀರಿನ ದಾನದ ಸೇವೆಯಾಗಿರುತ್ತೆ ಸ್ನೇಹಿತರೆ. ನೀವಿಲ್ಲಿ ಏನಾದರೂ ದಾನ ಮಾಡಬೇಕು ಅಂತಂದರೆ ನೀರಿನ ದಾನ ಒಂದು 5 ಬಾಟ್ಲನೋ 10 ಬಾಟ್ಲನೋ ನಿಮ್ಮ ಜೊತೆಗೆ ತೊಗೊಂಡು ಹೋಗಿ ಅಲ್ಲಿ ಯಾರೆಲ್ಲ ಶಿರಡಿ ಮಂದಿರದಲ್ಲಿ ಏನು ದರ್ಶನಕ್ಕೆ ಬರ್ತಾ ಇರ್ತಾರೆ ಅವರಿಗೆ ಒಂದು ಬಾಯಾರಿಕೆ ಆಗಿರುತ್ತಲ್ಲ, ಆ ಸಮಯದಲ್ಲಿ ಒಂದು 5 ಜನಕ್ಕೆ ಆಗಲಿ, 11 ಜನಕ್ಕೆ ಆಗಲಿ, ಎಷ್ಟು ಜನಕ್ಕೆ ನಮ್ಮಿಂದ ಕೊಡೋಕ್ಕಾಗುತ್ತೋ ಶ್ರದ್ಧಾ ಸಬೂರಿಯ ಸಂಕೇತವಾಗಿ 2 ಜನಕ್ಕಾಗಿರ್ಬೋದು. ನೀವು ಈ ರೀತಿಯಾಗಿ ಒಂದು ಸೇವೆಯನ್ನು ಮಾಡಿ ಬಂದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅದ್ಭುತ ಬದಲಾವಣೆ ಆಗೋದ್ರ ಜೊತೆಗೆ ನೀವು ಕೇಳರಿಯದಂತಹ ಅದ್ಭುತಗಳೇ ನಿಮ್ಮ ಜೀವನದಲ್ಲಿ ನಡೆಯೋದಂತೂ ಗ್ಯಾರಂಟಿ ಸ್ನೇಹಿತರೆ. ಅಷ್ಟೊಂದು ನಿಖರವಾಗಿ ನಾನು ಹೇಳಬಲ್ಲೆ. ಯಾಕಂದರೆ ಬಾಬಾರವರು ಎಂತಹ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಅನ್ನೋದಕ್ಕೆ ಜೀವಂತ ಉದಾಹರಣೆ ನಾನೇ ಆಗಿದ್ದೀನಿ. ಹಾಗಾಗಿ ನನ್ನ ಅಭಿಪ್ರಾಯದ ಪ್ರಕಾರ ಹೇಳಿದ್ದೀನಿ, ನೀರಿನ ದಾನ ನೀವು ಮಾಡಿದರೆ ಬಹಳ ಒಳ್ಳೆಯದು ಅಂತ ಹೇಳಿ ನನ್ನ ಅಭಿಪ್ರಾಯ. ಯಾರಿಗೆಲ್ಲ ಹೋಗಲಿಕ್ಕೆ ಆಗೋದಿಲ್ಲ ಖಂಡಿತವಾಗಿಯೂ ಏನು ಬೇಜಾರು ಮಾಡ್ಕೊಳ್ಬೇಡಿ. ಬಾಬಾರವರ ಅನುಗ್ರಹ, ಆಶೀರ್ವಾದ, ಇಚ್ಛೆ ಇದ್ದರೆ ಅವರು ಮತ್ತೆ ಯಾವಾಗಲಾದರೂ ನಮಗೆ ಅಂಥ ಅವಕಾಶವನ್ನು ಕೊಟ್ಟೇ ಕೊಡ್ತಾರೆ ಅಂಥೇಳಿ ನಾವು ಅವರ ಪಾದಗಳಲ್ಲಿ ಶರಣಾಗಬೇಕು. ಹೋಗುವ ಅವಕಾಶ ಇದ್ದರೂ ಖಂಡಿತವಾಗಿಯೂ ಮಿಸ್ ಮಾಡ್ಕೊಳ್ಬೇಡಿ. ಹೋಗಿ ಸ್ನೇಹಿತರೆ, ನಿಮ್ಮ ಕೈಲಾದ ಒಂದು ಸಣ್ಣ ಸೇವೆಯನ್ನು ಮಾಡಿಬನ್ನಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಬಾಬಾರವರ ದುನಿಯನ್ನು ಉರಿಸ್ತಾರೆ ಸ್ನೇಹಿತರೆ. ಹಾಗಾಗಿ ಬಾಬಾರವರ ದುನಿಯನ್ನು ಉರಿಸ್ತಾರೆ, ಆ ದರ್ಶನವನ್ನು ಕೂಡ ನೀವು ಪಡ್ಕೊಂಡು ಬರ್ಬೋದು. ಅಂದರೆ ನೀವು ಹೋಗಿ ಆ ದುನಿಗೆ ಏನೇನೋ ವಸ್ತುಗಳನ್ನು ಹಾಕೋದಲ್ಲ, ಅಲ್ಲಿ ಒಂದು ಸಂಕಲ್ಪ ಮಾಡೇ ಹಾಕ್ಸ್ಕೊಳ್ತಾರೆ ಅನ್ಸುತ್ತೆ ನನ್ನ ಪ್ರಕಾರ. ಅಲ್ಲಿ ಒಂದು ರಶೀದಿಯನ್ನು ತಗೊಳ್ಬೇಕಾಗತ್ತೆ. ಯಾಕಂದರೆ ಅವತ್ತಿನ ದಿನ ರಶ್ ಇರೋದ್ರಿಂದ ನಿಮ್ಗೆ ಆ ಸೇವೆ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ.
ಹಾಗಾಗಿ ನೀವು ಆ ದುನಿಯನ್ನು ಸ್ಪರ್ಶ ಮಾಡಿ ಇಲ್ಲ ದೂರಕ್ಕೆ ನಿಂತು ಕೈ ಮುಗಿಯೋ ಅವಕಾಶ ಅಂತೂ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ ಸ್ನೇಹಿತರೆ.
ಹಾಗೆ ಉದಿಯ ಪ್ರಸಾದ ಕೂಡ ನಿಮಗೆ ಸಿಗುತ್ತೆ ಸ್ನೇಹಿತರೆ.
ಒಂದು ಸಾರಿ ಭೇಟಿ ಕೊಟ್ಟು ನೋಡಿ, ಬಾಬಾರವರೇ ಸ್ವತಃ ಅಲ್ಲಿ ಬಂದು ಕುಳಿತಿದ್ದಾರೆ ಅನ್ನೋಷ್ಟು ವಿಜೃಂಭಿಸ್ತಾ ಇರ್ತಾರೆ. ನಾನು ಕೂಡ ಸುಮಾರು ಸಾರಿ ಹೋಗಿದ್ದೀನಿ ಸ್ನೇಹಿತರೆ, ಆ ಅನುಭವವನ್ನು ಪಡ್ಕೊಂಡಿದ್ದೀನಿ. ಖಂಡಿತವಾಗಿಯೂ ನಿಮ್ಗೇನಾದರೂ ಹೋಗಲಿಕ್ಕೆ ಸಾಧ್ಯ ಇದ್ದರೆ ಹೋಗಿ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಹೋಗೋದಕ್ಕಿಂತ ಮೊದಲು ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಎರಡು ಹೂಗಳನ್ನು ತಗೊಂಡೋಗಿ, ಗುಲಾಬಿ ಹೂಗಳನ್ನು, ಒಂದು ಹಳದಿ ಬಣ್ಣದ್ದು, ಒಂದು ಕೆಂಪು ಬಣ್ಣದ್ದು, ಶ್ರದ್ಧಾ ಸಬೂರಿಯ ಸಂಕೇತವಾಗಿ ತೆಗೆದುಕೊಂಡು ಹೋಗಿ ಅವರ ಪಾದಗಳ ಮೇಲಿಟ್ಟು ನಮಸ್ಕಾರ ಮಾಡಿಕೊಂಡು ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಅವರ ಪಾದಗಳ ಮೇಲೆ ಹಾಕಿ, ಇಚ್ಛೆಗಳನ್ನು, ಕನಸುಗಳನ್ನು ಎಲ್ಲವನ್ನ ಅವರ ಪಾದಗಳಲ್ಲಿ ಹಾಕಿ ಸಮರ್ಪಣೆ ಆಗ್ಬಿಡ್ರಿ. ಖಂಡಿತವಾಗಿಯೂ ಅದರ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ ಅಂತೇಳಿ ನೀವೇ ಉದಾಹರಣೆ ಆಗಿರ್ತೀರ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.